ರೇಂಜರ್ ಬಂದು ಇವಾಗ MLA ಅವರು ಅವ್ರ ಮೇಲೆ ಇದು ಮಾಡ್ತಾರೆ, ಉಪಯೋಗ ಏನೋ? ಅವನೇನೋ ಹೇಳ್ತಾನೆ ಇದ್ದಾನೆ. ಅದಕ್ಕೆ ಸುಮ್ಮನೆ ಇರೋಣ, ಇವನ ಜೊತೆ ಮಾತಾಡೋದೇ ವೇಸ್ಟು ಅಂತ ಹೇಳಿದೆ.
ಸರ್, ಒಂದು ನಿಮ್ಮೆಲ್ಲ ಗಮನಕ್ಕೆ,
ಎಲ್ಲ ಇವರು.
5ನೇ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ ಒಂದು ಆದೇಶ ಮಾಡಿದೆ.
ಹೇಳಿದ್ರದೆಲ್ಲ ಆಯ್ತು.
ಅದೇ SIT formation ಆಗಿದೆ. SIT ಸ್ಥಾನಿಕವಾಗಿ ಹೋಗಿ ಆ ಸಾಕ್ಷಿಗಳೆಲ್ಲ ನೋಡ್ಬೇಕು. ರೈತನಿದ್ದಾನ, ರೈತನ ಜಮೀನು ಇದೆಯಾ, ದಾಖಲೆ ಇದೆಯಾ, ಫಾರೆಸ್ಟ್ ಅವ್ರು ಇದಾರ, ಇದೆಲ್ಲ ಮಾಡ್ಬೇಕು.
ಹೌದೌದೌದು.
ಅಷ್ಟ್ರೊಳಗಡೆ ಇವರು ಸಾಕ್ಷಿ ನಾಶ ಮಾಡೋದಕ್ಕೆ ರಾತ್ರಿ ಹಗಲು ಹೋಗ್ತಾ ಇದ್ದಾರೆ, ಪೊಲೀಸರು ಅವ್ರ ಜೊತೆಗೆ ಹೋಗ್ತಾ ಇದ್ದಾರೆ. ಅದೇ ಸುಪ್ರೀಂ ಕೋರ್ಟ್ ಆದೇಶವನ್ನ ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಪೊಲೀಸರು
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಅವ್ರಿಗೆ ಸಪೋರ್ಟ್ ಕೊಡ್ತಾರೆ, ಅವರು 100 150 ಜನ ಹೋಗ್ತಾರೆ.
ಅವ್ರು ನೋಡಿದ ತಕ್ಷಣ ಭಯ ಬೀಳ್ತಾರೆ.
ಗೋಕುಂಟೆ ಸುತ್ತಮುತ್ತಲಿರ್ತಕ್ಕಂಥ 5-6 ಗ್ರಾಮಗಳಲ್ಲಿ ಈಗಾಗಲೇ ಇಷ್ಟ ಮಾಡಿದ್ದಾರೆ. ಅದಕ್ಕೆ ನಾವು ಭಾನುವಾರದಿಂದ ಎಲ್ಲ ತಮ್ಮ ತಾಲೂಕಿನ ರೈತರು ನಾವೇನಿದೀವೋ ನಾವು ಹೋಗಿ ಮುಚ್ಕೊಂಡು ಹೋಗ್ತೀವಿ ಅಂತ DC ಹೇಳ್ಬಿಟ್ಟು
ಮುಚ್ತೀವಿ. ಅದಕ್ಕೆ ನೀವು ಸ್ವಲ್ಪ ಸಪೋರ್ಟ್ ಮಾಡ್ಬೇಕು ಸರ್.
ಅದೇ 21ಕ್ಕೆ ಫಿಕ್ಸ್ ಮಾಡ್ತಾ ಇದ್ದಾರೆ.
ಇಷ್ಟೊತ್ತು ದೊಡ್ಡ ಗಲಾಟೆನ.
1 ಅವರ್ ಚರ್ಚೆ ಮಾಡೋಣ, ನಮ್ಮ ಹತ್ರ ಇರ್ತಕ್ಕಂಥ ಎಲ್ಲ ದಾಖಲೆ ಇರ್ತಾರೆ, ಅವ್ರ ಹತ್ರ ಇರೋ ದಾಖಲೆಗಳು ತರಲಿ. ಎಲ್ಲರೂ ಕಾನೂನು ಪ್ರಕಾರ ಹೋಗೋಣ, ಕಾನೂನು ಉಲ್ಲಂಘನೆ ಮಾಡಿ ಯಾರು ಹೋಗೋದು
ಬೇಡ, ಕಾನೂನು ಉಲ್ಲಂಘನೆ ಮಾಡೋದೇ ಬೇಡ.
ಬೇಡ.
ಇವಾಗ ನೀವು 21ನೇ ತಾರೀಕು KDP meeting ಇದೆ. ಅವತ್ತೆಲ್ಲ MLC ಇರ್ತಾರೆ, ಎಲ್ಲ MLAs ಇರ್ತಾರೆ, ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಇರ್ತಾರೆ, MP ಅವರು ಇರ್ತಾರೆ. ಇವರೇ ಹೇಳಿದ್ರು 21ನೇ ತಾರೀಕು ಮಾತಾಡೋಣ ಸರ್, ಮಾತಾಡೋಣ ಅಂತ. ಬೇಕಂದ್ರೆ ಬಿಫೋರ್ ಮೀಟಿಂಗ್ ಸ್ಟಾರ್ಟ್ ಒಂದು ಹಾಫ್ ಅನ್ ಅವರ್ ನಿಮ್ಗೆ ಟೈಮ್ ಕೊಡಿಸ್ತೀವಿ ನಾವು ಎಲ್ಲ ಇದ್ರ ಬಗ್ಗೆನೇ ಒಂದು ಚರ್ಚೆ ಮಾಡೋಣ.
ಓಕೆ, ಎಲ್ಲರ ಹತ್ರನೂ ಚರ್ಚೆ ಮಾಡಿ.
ಏನಣ್ಣ,
ಒಳ್ಳೇದು ಸರ್, ಸಾರಿ
ಓಕೆ,
ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ.
ಒಳ್ಳೇದು, ಒಳ್ಳೆ ಬೆಳವಣಿಗೆ.
ನಾವು 9, 9:30ಗೆ ಇಲ್ಲಿ ಇರ್ತೀವಿ, 10 ಗಂಟೆಗೆ ಇರ್ತೀವಿ, ಹಾಫ್ ಅನ್ ಅವರ್ ಮತ್ತೆ.
ನಾವು ಮೊದಲೇ ನಿಮಗೆ ಇಂಟಿಮೇಟು ಮಾಡ್ತೀವಿ, ಟೈಮಿಂಗ್ಸ್ ಇಂಟಿಮೇಟು ಮಾಡ್ತೀವಿ.
ಓಕೆ,
ಇಷ್ಟೊತ್ತಿಗೆ ನೀವೆಲ್ಲ ಈಗ ಬನ್ನಿ ಅಂತ. ಅಂದ್ರೆ ಎಲ್ಲ ಬಂದು ಕುತ್ಕೊಳ್ಳೋಕ್ಕಾಗೋದಿಲ್ಲ. ಒಂದು ಯಾರೋ ಒಂದು 10 ಜನ ಬಂದು ಒಳಗಡೆ ಆಫೀಸಲ್ಲಿ ಕೂತ್ಕೊಂಡು, ಚೇಂಬರಲ್ಲೇ ಕೂತ್ಕೊಂಡು ಡಿಸ್ಕಷನ್, ನೀವು ಡಿಸ್ಕಷನ್ ಮಾಡಿ.
ಬೇಡ ಬೇಡ, ಆಯ್ತು, ಡಿಸ್ಕಸ್ ಮಾಡೋಕ್ಕಾಗಲ್ಲ ಎಲ್ಲರೂ ಇದ್ರೆ
ನಾವೊಂದು 5 ಜನ ಹೋಗೋಣ.
ಓಕೆ,
ಬರ್ತೀವಿ. Okay, thank you, thank you.
ಮಾಡೋಣ.
ಬರ ಬರ.
ಎಲ್ಲ.